ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಕಾಣಬಾರದ ಲಿಂಗವು ಕರಸ್ಥಲಕ್ಕೆ ಬಂದಡೆ ಎನಗಿದು ಸೋಜಿಗ ಎನಗಿದು ಸೋಜಿಗ, ಅಹುದೆನಲಮ್ಮೆನು ಅಲ್ಲೆನಲಮ್ಮೆನು ಗುಹೇಶ್ವರ ಲಿಂಗವು ನಿರಾಳ ನಿರಾಕಾರ ಬಯಲು ಆಕಾರವಾದಡೆ. ಇದು ಅಲ್ಲಮ ಪ್ರಭುಗಳ ಒಂದು ಸಣ್ಣ ವಚನ. ಇಲ್ಲಿ ನೀನು ಸ್ವಲ್ಪ ಆಚೆನೆ ಹೋಗ್ಬಿಡಲ್ಲ ತಾಯಿ, ಕಷ್ಟ ಆದ್ರೆ. ಹಂಗ ಪಕ್ಕದವ್ರಿಗೂ ನಿದ್ದೆ ಬರ್ಸ್ಬಿಡ್ತೀಯ, ಅದಕ್ಕೆ ಪರವಾಗಿಲ್ಲ, ಹೊರಗಿರ್ಲಿ. ಇಲ್ಲಿ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಕಾಣಬಾರದ ಲಿಂಗವು ಕರಸ್ಥಲಕ್ಕೆ ಬಂದಡೆ ಅಂದ್ರೆ ಪರಮಾತ್ಮ ನಿರಾಕಾರ, ಹೊರಗಿನ ಕಣ್ಣಿಗೆ ಕಾಣುವಂತಹವನಲ್ಲ. ಅದು ನಿಮಗೆಲ್ಲ ಗೊತ್ತಿದೆ. ಸಾಮಾನ್ಯವಾಗಿ ದೇವ್ರ ವಿಷಯ ಬಂದಾಗ ಎಲ್ಲರಿಗೂ ಇದು ಗೊತ್ತಿದೆ. ಮೂರ್ತಿ ಪೂಜೆ ಮಾಡುವವನಿಗೂ ಕೂಡ ಇದು ದೇವರ ಮೂರ್ತಿ ಅಥವಾ ದೇವತಾ ಮೂರ್ತಿ, ಇದೇ ದೇವರಲ್ಲ ಅನ್ನೋದು ಆ ಪೂಜೆ ಮಾಡೋನ್ಗೂ ಗೊತ್ತಿದೆ. ಆದ್ರೂ ಅವನು ಪೂಜೆ ಮಾಡ್ತಾ ಇರ್ತಾನೆ. ಅಂದ್ರೆ ಇಲ್ಲಿ ನಾವು ತಿಳ್ಕೋಬೇಕು, ಪರಮಾತ್ಮ ನಿರಾಕಾರ. ಪರಮಾತ್ಮ ನಿರಾಕಾರ ಅಷ್ಟೇ ಅಲ್ಲ, ಆತನ ಸೃಷ್ಟಿಯನ್ನ ನಾವು ಗಮನಿಸಿದ್ರು ಕೂಡ, ನಿಮಗೆ ಅದೇ ಹೇಳ್ತಿರ್ತೀನಿ ನಾನು ಉಪವಾಸದ ಬಗ್ಗೆ ಹೇಳುವಾಗ, ಈ ಪಂಚಭೂತಗಳು ಅಂತ ಏನಿದಾವಲ್ಲ, ಪಂಚಭೂತಗಳು ಅವುಗಳ ವೈಶಿಷ್ಟ್ಯವನ್ನು ನಾವು ಗಮನಿಸಿದ್ರೆ ಒಂದಕ್ಕಿಂತ ಒಂದು ಸೂಕ್ಷ್ಮ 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 ಆಗ್ತಾ ಆಗ್ತಾ ಹೋಗುತ್ತೆ. ಗೊತ್ತಿದೆಯಲ್ವಾ? ಭೂಮಿಗಿಂತ ನೀರು ಸೂಕ್ಷ್ಮ, ನೀರಿಗಿಂತ ಅಗ್ನಿ ಸೂಕ್ಷ್ಮ, ಅಗ್ನಿಗಿಂತ ವಾಯು ಸೂಕ್ಷ್ಮ, ವಾಯುಗಿಂತ ಆಕಾಶ ಇನ್ನೂ ಸೂಕ್ಷ್ಮ. ಆಮೇಲೆ ಬರೀ ಸೂಕ್ಷ್ಮ ಅಷ್ಟೇ ಅಲ್ಲ, ಇನ್ನೂ ಎರಡು ಗುಣಗಳನ್ನ ನಾನು ಗುರುತಿಸಿದ್ದೀನಿ. ವಿಸ್ತೀರ್ಣ ಅಂದ್ರೆ ಜಾಸ್ತಿ ಇದೆ, ಭೂಮಿಗಿಂತ ನೀರು ಜಾಸ್ತಿ ಇದೆ, ಗೊತ್ತಾಗುತ್ತೆ ನಿಮಗೆ. ನೀರಿಗಿಂತ ಗಾಳಿ, ಅಗ್ನಿ ಜಾಸ್ತಿ ಇದೆ, ಅಗ್ನಿಗಿಂತ ಗಾಳಿ ಜಾಸ್ತಿ ಇದೆ, ಗಾಳಿಗಿಂತ ಆಕಾಶ ಜಾಸ್ತಿ ಇದೆ. ಅಷ್ಟೇ ಅಲ್ಲ, ಶಕ್ತಿಶಾಲಿ ಕೂಡ. ಭೂಮಿಗಿಂತ ನೀರು ಶಕ್ತಿಶಾಲಿ, ನೀರಿಗಿಂತ ಅಗ್ನಿ ಶಕ್ತಿಶಾಲಿ, ಅಗ್ನಿಗಿಂತ ವಾಯು ಶಕ್ತಿಶಾಲಿ, ವಾಯುಗಿಂತ ಆಕಾಶ ಶಕ್ತಿಶಾಲಿ. ಆಕಾಶ ಶಕ್ತಿಶಾಲಿ ಹೆಂಗ್ರಿ ಅಂತ ನೀವು ಕೇಳ್ಬೋದು. ಈಗ ನಿಮಗೆ ಹೇಳೋದು, ವಿವರಣೆ ಮಾಡೋದು ಬಹಳ ಸುಲಭ. ಈ ಭೂಮಿ ಸುತ್ತಾ ಇದೆ. ಹಿಂದೆ ಧರ್ಮಗಳು ತಿಳ್ಕೊಂಡಿದ್ರು, ಈ ಭೂಮಿಯನ್ನ ಆದಿಶೇಷ ಹೊತ್ಕೊಂಡಿದ್ದಾನೆ.
ಈಗಲೂ ಕೂಡ ವಚನಗಳಲ್ಲಿ, ಬೈಬಲಲ್ಲಿ ಎಲ್ಲ ಇದೆ ಅದು. ಅಂದ್ರೆ ಬೈಬಲಲ್ಲಿ ಭೂಮಿ ಸುತ್ತ ಸೂರ್ಯ ಸುತ್ತಾನೆ ಅಂತಿದೆ. ಬಸವಣ್ಣವರೊಂದು ವಚನದಲ್ಲಿನೇ ನಾಗೇಶನ ಹಣೆಯ ಮಣೆಯ ಮೇಲೆ, ಹಣಮಣಿಯ ಮೇಲೆ ಭೂಮಿ ಇದೆ ಅಂದ್ರೆ ಆದಿಶೇಷ ಹೊತ್ಕೊಂಡಿದ್ದಾನೆ ಅಂತ. ಆದ್ರೆ ವಾಸ್ತವಿಕವಾಗಿ ಇವತ್ತು ಗೊತ್ತಾಗಿದೆ, ಭೂಮಿಯನ್ನು ಯಾರು ಹೊತ್ಕೊಂಡಿಲ್ಲ, ಆಕಾಶದಲ್ಲಿ ಭೂಮಿ ಸುತ್ತಾ ಇದೆ. ನಿಮಗೆಲ್ಲ ಅರ್ಥ ಆಗುತ್ತೆ ಅದು. ಆಕಾಶದಲ್ಲಿ ಭೂಮಿ ಸುತ್ತಾ ಇದೆ. ಆಕಾಶದ ಕೈಗೆ ನೀವೇನ್ ಕೊಟ್ಟರು ಅದು ಸುತ್ತುತ್ತದೆ. ಈ ನಿಮ್ಮನ್ನೇ ತಗೊಂಡೋಗಿ ಭೂಮಿಯ ಗುರುತ್ವಾಕರ್ಷಣೆ ದಾಟಿಸಿ ನಿಮ್ಮನ್ನು ಒಗೆದು ಬಿಟ್ರೆ ನೀವು ಭೂಮಿ ಸುತ್ತ ಸುತ್ತಕ್ಕೆ ಶುರು ಮಾಡ್ತೀರ. ಅಲ್ಲಿ ತನಕ ನಾವು ಬದುಕೋದೇ ಇಲ್ಲ. ಆ ಮತ್ ಬೇರೆ, ಗೊತ್ತಾಯ್ತಲ್ಲ. ಹಂಗೆ ಒಗೆಯಕ್ ಬರಲ್ಲ, ರಾಕೆಟ್ ಮೂಲಕ ಒಗಿಬೇಕಷ್ಟೇ. ಅಂದ್ರೆ ಆಕಾಶಕ್ಕೆ ಶಕ್ತಿ ಇದೆ. ಇದನ್ನ ನಾವು ಮೊದಲು ಆಕಾಶ ಅಂದ್ರೆ ಶಕ್ತಿ ಇಲ್ಲ ಅಂತ ತಿಳ್ಕೊಂಡಿದ್ವಿ ಚಿಕ್ಕವರಿದ್ದಾಗ, ಅಥವಾ ನಿರಾಕಾರ ಆಕಾಶ ಅನ್ಕೊಂಡಿದ್ವಿ. ಆದ್ರೆ ಈ ಭೂಮಿಯ ಗುರುತ್ವಾಕರ್ಷಣೆ ಇರೋದೇ ಅಷ್ಟೇ ಆಕಾಶ ಅಲ್ಲ. ಈ ಭೂಮಿಯ ಗುರುತ್ವಾಕರ್ಷಣೆ ದಾಟಿ ಇಂಟರ್ ಸ್ಪೇಸ್ ಅಂತ ಇದೆ, ಅಂತರಿಕ್ಷ ಅಂತ ಹೇಳಿ. ಅಲ್ಲಿ ಉಪಗ್ರಹಗಳು, ಸಾವಿರಾರು ಉಪಗ್ರಹಗಳು, ಈಗೇನು ಲಕ್ಷ ದಾಟಿದಾವನ್ ಗೊತ್ತಿಲ್ಲ, ಲಕ್ಷಾಂತರ ಉಪಗ್ರಹಗಳು ಸುಮ್ಮನೆ ಸುತ್ತಾವೆ. ಮನುಷ್ಯ ಬಿಟ್ಟಿದ್ದೆ ಅವೆಲ್ಲ. ಕಡೆಗೆ ಈಗ ಅದೊಂದು ಸಮಸ್ಯೆ ಆಗ್ತಾ ಇದೆ ಇವಾಗ, ಉಪಗ್ರಹಗಳ ವೇಸ್ಟ್. ಅಲ್ಲಿ ಅದನ್ನ ಇನ್ನೂ ಎತ್ತರಕ್ಕೆ ತಗೊಂಡೋಗಿ ಸುಮ್ಮನೆ ಬಿಟ್ಟಿದ್ದಾರೆ ಅಷ್ಟೇನೆ. ಅವು ಆಯುಷ್ಯ ಮುಗಿದ್ಮೇಲೆ ಅಲ್ಲಿ ಅವು ಕಸ ಆಗ್ಬಿಡ್ತಾವ, ಅಲ್ಲಿ ಸುಮ್ಮನೆ ಸುತ್ತಿರ್ತಾವ ಅಷ್ಟೇನೆ. ಅದು ಒಂದು ಪೊಲ್ಯೂಷನ್ ಮಾಡ್ತಾನೆ ಮನುಷ್ಯ. ಇನ್ನು ಮುಂದೆ ಬಿಡ್ತಾ ಬಿಡ್ತಾ ಎಲ್ಲ ದೇಶದವರು ಹಂಗೆ ಬಿಡ್ತಾರೆ. ಈಗ TV, phone, mobile phone, ಈಗ ನೀವು ಇಲ್ಲಿ ಮಾತಾಡಿದ್ದನ್ನ ಒಂದು ಸೆಕೆಂಡ್, ಫ್ರಾಕ್ಷನ್ ಆಫ್ ಸೆಕೆಂಡ್ ಅಥವಾ ಕೆಲವು ಸೆಕೆಂಡ್ಸ್ ಅಲ್ಲಿ ಡೆಲ್ಲಿ ಇಲ್ಲರೋರು ಕೇಳಬಹುದು. ನಿಮ್ಮ ಕೈಗೆ ಪ್ರತಿಯೊಬ್ಬರಿಗೂ ಮೊಬೈಲ್, ಭಿಕ್ಷುಕನ ಕೈಲೂ ಮೊಬೈಲ್ ಸಿಕ್ತಂಗೆ ಆಗಿದೆ ಇವಾಗ. ಅಂದ್ರೆ ಇದೆಲ್ಲ ಉಪಗ್ರಹಗಳ ಮಹಿಮೆ, ಜೊತೆಗೆ ಆಕಾಶದಲ್ಲಿರ್ತಕ್ಕಂಥ ಶಕ್ತಿ. ಈ ಆಕಾಶಕ್ಕಿಂತ ಸೂಕ್ಷ್ಮವಾದದ್ದು ಆತ್ಮ, ಆತ್ಮಕ್ಕಿಂತ ಸೂಕ್ಷ್ಮವಾದದ್ದು ಪರಮಾತ್ಮ. ಆ ಪರಮಾತ್ಮನನ್ನು ಅರಿಯಕ್ಕಾಗಲ್ಲ ಅಂತ ತಿಳ್ಕೊಂಡು ದೇವತೆಗಳನ್ನು ನಿರ್ಮಾಣ ಮಾಡಿದ್ರು. ಎಲ್ಲಾ ನಾಗರಿಕತೆಗಳಲ್ಲೂ ದೇವರಿದೆ, ದೇವತೆಗಳಿದೆ. ಬರೀ ನಮ್ಮ ನಾಗರಿಕತೆ ಅಂತಲ್ಲ, ಎಲ್ಲಾ ನಾಗರಿಕತೆಗಳಲ್ಲೂ ದೇವತೆಗಳಿದ್ದಾವೆ, ವಿಚಿತ್ರ ವಿಚಿತ್ರ ದೇವತೆಗಳಿದ್ದಾವೆ. ಅದನ್ನೇ ಯೇಸು ಕ್ರಿಸ್ತ ಆಗ್ಲಿ, ಮಹಮ್ಮದ್ ಪೈಗಂಬರ್ ಆಗ್ಲಿ, ಬಸವಣ್ಣವರಾಗ್ಲಿ, ಈ ದೇವತೆಗಳು ಬೇಡಪ್ಪ, ನಿರಾಕಾರ ದೇವ್ರ ಕಡೆಗೆ ಬನ್ನಿ, ನಿರಾಕಾರ ದೇವರು. ಆದ್ರೆ ಅವರು ಕೂಡ ಯೇಸು ಕ್ರಿಸ್ತ ಮತ್ತು ಮಹಮ್ಮದ್ ಪೈಗಂಬರ್ ಸ್ವರ್ಗದಲ್ಲಿದ್ದಾನೆ ದೇವರು, ಇಲ್ಲಿಲ್ಲ ಅಂತ ಹೇಳಿದ್ರು ಅವ್ರು. ಅದಕ್ಕೆ ಅವ್ರು ಕೂಗೋದು ಆಕಾಶದ ಕಡೆ ಮುಖ ಮಾಡಿ. ಯಾಕೆ ಕೂಗ್ತಾರಪ್ಪ ಅಂದ್ರೆ ದೇವ್ರ ಮೇಲಿದ್ದಾನೆ, ಎಲ್ಲೋ ಪರಂಧಾಮದಲ್ಲಿದ್ದಾನೆ. ಆದ್ರೆ ನಮ್ಮ ತತ್ವಜ್ಞಾನ, ಭಾರತೀಯ ತತ್ವಜ್ಞಾನ ಬಸವಣ್ಣವ್ರಿಗಿಂತ ಮುಂಚೆನೆ ಉಪನಿಷತ್ತುಗಳಲ್ಲೂ ಕೂಡ ಎಲ್ಲ ಕಡೆ ಅಣುವಿಗೆ ಅಣು, ಅಣೋರಣೀಯಾನ್ ಮಹತೋ ಮಹಿಯಾನ್ ಅಂತ ಒಂದು ಶಬ್ದ ಬರುತ್ತೆ. ಬಸವಣ್ಣವರು ಕೂಡ ತಮ್ಮ ವಚನದಲ್ಲಿ ಬಳಸ್ಕೊಂಡಿದ್ದಾರೆ. ಶ್ರುತಿವಾಕ್ಯ ಅದು ಅಂದ್ರೆ ಉಪನಿಷತ್ತುಗಳಲ್ಲಿ ಬರ್ತಕ್ಕಂಥದ್ದು. ಈಶಾವಾಸ್ಯಮಿದಂ ಸರ್ವಂ, ಅದು ಕೂಡ ಶ್ರುತಿವಾಕ್ಯನೇ, ಅಂದ್ರೆ ಉಪನಿಷತ್ನಲ್ಲಿ ಬರ್ತಕ್ಕಂಥದ್ದು. ಪೂರ್ಣಮದ ಪೂರ್ಣಮಿದಂ, ಇದೆಲ್ಲ ಏನ್ ತೋರಿಸ್ತಾ ಇದೆ ಅಂದ್ರೆ ಈ ಪರಮಾತ್ಮ ಅಣುವಿಗಿಂತ ಅಣುವಾಗಿ ನಮ್ಮೆಲ್ಲರಲ್ಲಿ ಇದ್ದಾನೆ. ಪರಮಾತ್ಮನ ವ್ಯಕ್ತ ರೂಪವೇ ನಾವೆಲ್ಲರೂ, ನಾವು ನೀವೆಲ್ಲರೂ. ಪರಮಾತ್ಮ ನಿರಾಕಾರ, ನಾವು ನೀವೆಲ್ಲ ಸಾಕಾರ. ಆದ್ರೆ ಇಲ್ಲಿ ಪ್ರಭುದೇವರಿಗೆ ಇಷ್ಟಲಿಂಗ ಸಿಕ್ಕಾಗ ಆಗ್ತಕ್ಕಂಥ ಸಂತೋಷವನ್ನ, ಬೆರಗನ್ನ, ಆಶ್ಚರ್ಯವನ್ನ ಈ ವಚನದಲ್ಲಿ ವ್ಯಕ್ತಪಡಿಸಿದ್ದಾರೆ. ನಾನೇನು ಹೇಳದ್ನಲ್ಲ ಇವಾಗ, ಕಾಣಬಾರದ ಲಿಂಗವು ಕರಸ್ಥಲಕ್ಕೆ ಬಂದಡೆ ಎನಗಿದು ಸೋಜಿಗ ಎನಗಿದು ಸೋಜಿಗ, ಅಹುದೆನಲಮ್ಮೆನು ಅಲ್ಲೆನಲಮ್ಮೆನು, ಗುಹೇಶ್ವರ ನಿರಾಳ ನಿರಾಕಾರ ಬಯಲು, ಗುಹೇಶ್ವರ ನಿರಾಳ ನಿರಾಕಾರ ಬಯಲು ಆಕಾರವಾದಡೆ. ಅಂದ್ರೆ ಇದೇನ್ ತೋರಿಸುತ್ತಪ್ಪ ನಮ್ಗೆ ಅಂದ್ರೆ ಈ ವಚನ, ಬಸವಣ್ಣವ್ರಿಗಿಂತ ಮೊದಲು ಇಷ್ಟಲಿಂಗದ ಪರಿಕಲ್ಪನೆ ಇರಲಿಲ್ಲ. ಸ್ಥಾವರಲಿಂಗಗಳಿದ್ದು, ಗುಡಿ ಲಿಂಗಗಳಿದ್ದು, ಆದ್ರೆ ಅವು ಬಯಲಿನ ಸ್ವರೂಪ ಅಲ್ಲ. ಬಯಲಿನ ಸ್ವರೂಪದ ವ್ಯಾಖ್ಯಾನ ಕೊಟ್ಟಿರಲಿಲ್ಲ ಅದಕ್ಕೆ. ಅದಕ್ಕೋಸ್ಕರ ಇಷ್ಟಲಿಂಗ ಅನ್ನುವಂಥದ್ದು ಪ್ರಭುದೇವರು ಇಡೀ ಉತ್ತರ ಭಾರತವನ್ನೆಲ್ಲ ಹಿಮಾಲಯ, ಗಾಂಧಾರ ದೇಶದವರೆಗೆ, ಆಫ್ಘನಿಸ್ತಾನದವರೆಗೂ ಹೋಗಿ ಬಂದಿದ್ದಾರೆ. ಆದ್ರೆ ಇಷ್ಟಲಿಂಗದ ಗೊತ್ತಿಲ್ಲ ಅವರಿಗೆ. ಇಲ್ಲಿ ಅನಿಮಿಷಯ್ಯನ ಕೈಯಲ್ಲಿ ಲಿಂಗ ಸಿಕ್ಕಾಗ ಅವ್ರಿಗೆ ಆಶ್ಚರ್ಯ ಆಗತ್ತೆ. ಎನಗಿದು ಸೋಜಿಗ ಎನಗಿದು ಸೋಜಿಗ, ಹೌದಪ್ಪ ನನಗೆ ಆಶ್ಚರ್ಯ ಆಗಿದೆ. ಅಹುದೇನ ಲಮ್ಮೆನು ಅಲ್ಲೇನ ಲಮ್ಮೆನು, ಹೌದು ಅಂತ ಹೇಳಕ್ಕೂ ಆಗ್ತಾ ಇಲ್ಲ ನನಗೆ, ಅಲ್ಲ ಅಂತ ಹೇಳಕ್ಕೂ ಆಗ್ತಾ ಇಲ್ಲ. ಹೌದು ಅಂತ ಯಾಕೆ ಹೇಳಕ್ ಆಗ್ತಿಲ್ಲ ಅಂದ್ರೆ ಪರಮಾತ್ಮನಿಗೆ ಆಕಾರವೇ ಇಲ್ಲ, ಇದು ಆಕಾರ ಬಂದ್ಬಿಟ್ಟಿದೆ. ಆದ್ರಿಂದ ಇದನ್ನ ಹೆಂಗ್ ನಾನು ಪರಮಾತ್ಮ ಅನ್ಲಿ ಅಂತ ಒಂದು. ಇನ್ನೊಂದೇನಾಗಿದೆ, ಅಲ್ಲ ಅನ್ನಕ್ಕೂ ಆಗ್ತಾ ಇಲ್ಲ ನನ್ನ ಕೈಲಿ. ಯಾಕಂದ್ರೆ ಈ ಲಿಂಗದಲ್ಲಿ ಅದ್ಭುತವಾದ ಕಳೆ ತುಂಬಿದೆ, ಅದ್ಭುತವಾದ ಕಳೆ ತುಂಬಿದೆ. ಇದು ನನ್ನನ್ನ ಏನೋ ಮಾಡ್ಬಿಟ್ಟಿದೆ, ಬದಲಾಯಿಸ್ತಿದ್ದೆ. ಆಮೇಲೆ ನನಗೆ ಅದು ಸಂತೋಷ ಕೊಡ್ತಾ ಇದೆ, ಆ ಪರಮಾನಂದ ಪ್ರಾಪ್ತಿ ಆಗಿದೆ ನನಗೆ ಈ ಲಿಂಗದಿಂದ. ಇದು ದೇವರು ಅಂತ ಅನ್ನೋಕ್ಕೂ ಆಗ್ತಾ ಇಲ್ಲ, ದೇವರು ಅಲ್ಲ ಅನ್ನೋಕ್ಕೂ ಆಗ್ತಾ ಇಲ್ಲ. ಅಹುದನ ಲಮ್ಮೆನು ಅಲ್ಲೇನ ಲಮ್ಮೆನು ಗುಹೇಶ್ವರ ನಿರಾಳ ನಿರಾಕಾರ ಬಯಲು. ಪರಮಾತ್ಮ ನಿರಾಳ ನಿರಾಕಾರ. ಆಳ ಅಂದ್ರೆ ಒಂದು ನಿರ್ದಿಷ್ಟವಾದ ಆಳ, ಡೀಪ್.
ಡೆಪ್ತ್. ಈಗ ಉದಾಹರಣೆಗೆ ನೀವು ಏನು ಹಿಮಾಲಯದ ಡೆಪ್ತ್ ದೊಡ್ಡ, ಅಂದರೆ ಕಾಣಿಸೋದೇ ಇಲ್ಲಪ್ಪ, ಏನು ನೋಡಿದ್ರೆ ಭಯ ಇದೆ ಕೊಳ್ಳ ಅಂದ್ರೂ ಕೂಡ ಅದಕ್ಕೊಂದು ನಿರ್ದಿಷ್ಟ ಡೆಪ್ತ್ ಇದೆ. 5,000 ಅಡಿ ಇರ್ಬೋದು, 5,000 ಮೀಟರ್ ಇರ್ಬೋದು, ಗೊತ್ತಾಯ್ತಲ್ವಾ, 10,000 ಮೀಟರ್ ಇರ್ಬೋದು. ಒಟ್ಟು ಅದ್ರದ್ದು ಅಂತ್ಯ ಇದೆ, ಆಳದ ಅಂತ್ಯ ಇದೆ, ಅದು ನಿರಾಳ ಅಲ್ಲ. ಆದರೆ ಪರಮಾತ್ಮ ನಿರಾಳ, ಗುಹೇಶ್ವರ ನಿರಾಳ. ಅಂದರೆ ಆ ನಿರಾಳ, ನಿರಾಕಾರ, ಆಕಾರವಿಲ್ಲದ, ಆಳವಿಲ್ಲದ ಆ ಪರಮಾತ್ಮ ನಿರಾಳ ನಿರಾಕಾರ ಬಯಲು ಆಕಾರವಾದಡೆ. ಅಂದ್ರೆ ಆಕಾರ ರೂಪ ತಾಳ್ಬಿಟ್ಟಿದೆಯಲ್ಲ, ಹೇಗಿದು ಸಾಧ್ಯ ಆಯಿತು? ಆಮೇಲೆ ಕಲ್ಯಾಣಕ್ಕೆ ಬಂದ ಮೇಲೆ ಅವ್ರಿಗೆ ಗೊತ್ತಾಗಿದೆ ಅದು ಬಸವಣ್ಣನ ಸಂಶೋಧನೆ, ಬಸವಣ್ಣನ ಸಾಕ್ಷಾತ್ಕಾರ, ಅದು ಬಸವಣ್ಣ ಕಂಡುಹಿಡಿದಿದ್ದು ಅಂತ ಅವ್ರಿಗೆ ಆಮೇಲೆ ಗೊತ್ತಾಗಿದೆ. ಆದ್ರೆ ಮೊದಲು ಕಂಡಾಗ ಎನಗಿದು ಸೋಜಿಗ, ಸೋಜಿಗ ಅಂದ್ರೆ ಗೊತ್ತು ನಿಮಗೆಲ್ಲ, ಆಶ್ಚರ್ಯ, ಬೆರಗು, ಆಶ್ಚರ್ಯ ಆಗಿದೆಯಲ್ಲಪ್ಪ, ಆಶ್ಚರ್ಯ ಆಗಿದೆ. ಆದರೆ ದುರ್ದೈವ ಅಂದ್ರೆ ಈ ಲಿಂಗದ ಈ ಒಂದು ವ್ಯಾಪಕತೆ, ಈ ಲಿಂಗದ ಆ ಏನು ನಿರಾಳ ನಿರ್ಗುಣ ನಿರಂಜನದ ಸಾಕಾರ ರೂಪ ಇಷ್ಟಲಿಂಗ ಅನ್ನುವಂಥದ್ದು ತುಂಬ ಜನ ಲಿಂಗ ಧರಿಸಿರೋರಿಗೆ ಗೊತ್ತಿಲ್ಲ. ಲಿಂಗ ಧರಿಸಿರೋರೇ ಕಡಿಮೆ ಸಂಖ್ಯೆ ಅಂತ ಇಟ್ಕೊಳ್ಳಿ. ಜಾತಿಯಿಂದ ಲಿಂಗಾಯತರು, ಜಾತಿಯಿಂದ ಲಿಂಗಾಯತರು ಅನ್ನೋದು ಬೇರೆ. ಆದರೆ ಲಿಂಗವನ್ನು ಆಯತ ಮಾಡಿಕೊಂಡವನು ಲಿಂಗಾಯತ, ಅವಾಗ ಜಾತಿ ಇಲ್ಲ ಅವನಿಗೆ. ಲಿಂಗಾಯತ ಧರ್ಮ ಅದು, ಜಾತಿ ಅಲ್ಲ. ಹುಟ್ಟಿನಿಂದ ಲಿಂಗಾಯತತ್ವ ಬರೋದಿಲ್ಲ. ಹುಟ್ಟಿನ ಅವರು ಗರ್ಭಕ್ಕೆ ಲಿಂಗಧಾರಣೆ ಮಾಡಿರ್ಬೋದು, 8ನೇ ತಿಂಗಳಿಗೆ ಗರ್ಭಕ್ಕೆ ಲಿಂಗಧಾರಣೆ ಮಾಡ್ತಾರೆ. ಆದರೂ ಕೂಡ ಮಗುಗೆ ಲಿಂಗ ಅರ್ಥ ಆಗಿಲ್ಲ. ಲಿಂಗಾಯತತ್ವ, ಲಿಂಗಾಯತ ಆಗೋದು ಯಾವಾಗ ಅಂದ್ರೆ ಗುರುದೀಕ್ಷೆಯನ್ನು ಪಡ್ಕೊಂಡಾಗ, ಗುರುವಿನಿಂದ ಆ ಲಿಂಗತತ್ವವನ್ನು ತಿಳ್ಕೊಂಡಾಗ, ನಮ್ಮ ಮನಸ್ಸಿಗೆ ಅದು ವೇದಿಸಿದಾಗ, ಆವಾಗ ನಿಜವಾದ ಅರ್ಥದಲ್ಲಿ ಲಿಂಗಾಯತ. ಆಮೇಲೆ ಅದನ್ನ ಇನ್ನೂ ಮುಂದಕ್ಕೆ ಬಂದು ಸ್ವಾಯತ ಸನ್ನಿಹಿತ ಮಾಡ್ಕೋಬೇಕು ಅಂತ ಹೇಳಿದ್ರು ಶರಣರು. ಆಯತ, ಸ್ವಾಯತ, ಸನ್ನಿಹಿತ ಮೂರು ಬರ್ತದೆ. ಇಷ್ಟಲಿಂಗದ ಆಯತ, ಪ್ರಾಣಲಿಂಗದ ಸ್ವಾಯತ, ಭಾವಲಿಂಗದ ಸನ್ನಿಹಿತ. ಈ ಮೂರನ್ನು ಮಾಡಿಕೊಂಡವನು ನಿಜವಾದ ಲಿಂಗಾಯತ. ಅದು ತುಂಬಾ ಕಠಿಣ ಇದೆ. ವಿಶ್ವಮಾನವರಾಗ್ಬಿಡ್ತಾರ ಅವರು. ಅವರಲ್ಲಿ ಯಾವ ಭೇದ ಬುದ್ಧಿ ಆಗಲಿ, ಸಂಕುಚಿತ ಬುದ್ಧಿ ಆಗಲಿ, ಅಥವಾ ಆಸೆ ಆಮಿಷಗಳಾಗಲಿ ಯಾವುದು ಇರೋದಿಲ್ಲ. ಎನಗಿದು ಸೋಜಿಗ, ಎನಗಿದು ಸೋಜಿಗ, ನನಗೆ ಆಶ್ಚರ್ಯ ಆಗ್ತಾ ಇದೆ, ನನಗೆ ಆಶ್ಚರ್ಯ ಆಗ್ತಿದೆ. ಎನಗಿದು ಸೋಜಿಗ, ಎನಗಿದು ಸೋಜಿಗ, ಗುಹೇಶ್ವರ ನಿರಾಳ ನಿರಾಕಾರ ಬಯಲು, ಬಯಲು ಅಂತ ಕರೆದ್ರು ಶರಣರು. ಪ್ರಾಯಶಃ ಕನ್ನಡ ಸಾಹಿತ್ಯದಲ್ಲಿ ಇನ್ಯಾರೂ ಕೂಡ ಪರಮಾತ್ಮನಿಗೆ ಬಯಲು ಅಂತ ಕರೆದಿಲ್ಲ. ಬಯಲು ಅಂದ್ರೆ ಆಕಾಶ, ಬಯಲು ಅಂದ್ರೆ ಹೊರಗಡೆ, ಈ ರೀತಿ ಇತ್ತು. ಆದರೆ ಪರಮಾತ್ಮನಿಗೆ ಬಯಲು ಅಂತ ಕರೆದವ್ರು ಶರಣರು ವಚನ ಸಾಹಿತ್ಯದಲ್ಲಿ. ಬಯಲು ಮೂರ್ತಿಯಾಗಿ ನಿಂದನೊಬ್ಬ ಶರಣ ಅಂತ ಚನ್ನಬಸವಣ್ಣವರು ಬಳಸ್ತಾರೆ. ಅಂದ್ರೆ ಮಹಾಲಿಂಗದ ಉತ್ಪತ್ತಿಯನ್ನು ಹೇಳುವಾಗ ಬಯಲು ಮೂರ್ತಿಯಾಗಿ ನಿಂದನೊಬ್ಬ ಶರಣ, ಆ ಮೂರ್ತಿಯ ಆ ಶರಣನ ಏನು ವಿದ್ಯಾಬುದ್ಧಿಯಿಂದ ಬ್ರಹ್ಮನಾದ, ಆ ಶರಣನ ಶಾಂತಿ ಸೈರಣೆಯಿಂದ ವಿಷ್ಣುವಾದ, ಆ ಶರಣನ ಕ್ರೋಧ ಕೋಪದಿಂದ ರುದ್ರನಾದ ಅನ್ನುವಂತಹ ಶಬ್ದವನ್ನು ಬಳಸ್ತಾರೆ. ಅಂದ್ರೆ ನಾವಿಲ್ಲಿ ಬಯಲು ಅಂತಂದಾಗ ಮಹಾಲಿಂಗ ಪರಮಾತ್ಮ, ಅಂತಹ ಮಹಾಲಿಂಗ ಇಷ್ಟಲಿಂಗ ರೂಪವಾಗಿ ಸಾಕ್ಷಾತ್ಕಾರ ಹೊಂದಿದ್ದನ್ನ ನೋಡಿದಾಗ ಪ್ರಭುದೇವರಿಗೆ ಆಶ್ಚರ್ಯ ಆಗೋಗ್ಬಿಡುತ್ತೆ. ಎನಗಿದು ಸೋಜಿಗ, ಎನಗಿದು ಸೋಜಿಗ, ನನಗೆ ಆಶ್ಚರ್ಯ ಆಗ್ತಾ ಇದೆ, ನನಗೆ ಆಶ್ಚರ್ಯ ಆಗ್ತಾ ಇದೆ. ಹೌದು ಅನ್ನಕ್ಕೂ ಆಗ್ತಾ ಇಲ್ಲ, ಅಲ್ಲ ಅನ್ನಕ್ಕೂ ಆಗ್ತಾ ಇಲ್ಲ. ಅಂದ್ರೆ ಇದು ದೇವರ ರೂಪ ಅಂತ ಹೇಳಕ್ ಬರ್ತಾ ಇಲ್ಲ, ಯಾಕೆಂದ್ರೆ ದೇವರ ರೂಪ ತಳಲ್ಲ, ಅವನ ರೂಪ ತಳಲ್ಲ. ಇನ್ನು ಅಲ್ಲ ಅಂದ್ರೆ ಇದಕ್ಕೆ ಶಕ್ತಿ ಇದೆ, ದೇವರ ಶಕ್ತಿ, ದೈವಿ ಶಕ್ತಿ ಇದೆ, ವಿಶ್ವದ ಆಕಾರದಲ್ಲಿದೆ. ಅದೇ ಪ್ರಭುದೇವರಿಗೆ ಆಶ್ಚರ್ಯ. ಪ್ರಭುದೇವರಿಗೆ ಮೊದಲು ಸಿಕ್ಕಾಗ ಆಶ್ಚರ್ಯ ಆಗಿರುವಾಗ ಇನ್ನು ನಮ್ದು ನಿಮ್ದು ಪಾಡೇನು? ಅದಕ್ಕೋಸ್ಕರ ನಿಧಾನವಾಗಿ ಸಾವಕಾಶವಾಗಿ ಆದರೂ ಪರವಾಗಿಲ್ಲ, ಇಷ್ಟಲಿಂಗವನ್ನು ಅರ್ಥ ಮಾಡ್ಕೊಳ್ಳೋಣ. ಜಾತಿ ರಹಿತವಾಗಿ, ವರ್ಗರಹಿತವಾಗಿ, ಲಿಂಗರಹಿತವಾಗಿ, ಲಿಂಗ ಭೇದವು ಹೆಣ್ಣು ಗಂಡು ಭೇದ ಇಲ್ಲ ಇದಕ್ಕೆ, ಯಾರು ಬೇಕಾದರೂ ಧರಿಸ್ಬೋದು. ಆಮೇಲೆ ಯಾವ ಕಾಲದಲ್ಲಿ ಪೂಜೆ ಬೇಕಾದರೂ ಮಾಡ್ಕೋಬೋದು. ಒಂದ್ ದಿವಸ ಪೂಜೆ ಬಿಟ್ವಿ ಅಂತ ಇಟ್ಕೊಳ್ಳಿ, ನಮಗೆ ನಮ್ಮ ಗುರುಗಳಾಗ್ಲಿ ಅಥವಾ ಶರಣರಾಗ್ಲಿ ಹೆದರ್ಸೋದಿಲ್ಲ. ಹೆದರ್ಸಿ ನಿನಗೆ ಪಾಪ ಬಂದ್ಬಿಡುತ್ತೆ, ಪೂಜೆ ಬಿಟ್ರೆ ಪಾಪ ಬಂದ್ಬಿಡುತ್ತೆ, ದೇವರು ಸಿಟ್ಟಾಗ್ಬಿಡ್ತಾನೆ, ನೋ ಹೇಳಲ್ಲ ಅನ್ನ ಯಾವ ಶರಣರು ಹೇಳಲ್ಲ. ಅದೇ ನೀವು ಬೇರೆ ದೇವ್ರ ಪೂಜೆ ಮಾಡಕ್ ಹೋಗಿ ಅವ್ರು ಹೆದರ್ಸ್ತಾರೆ ನಿಮಗೆ, ನೀನು ಸ್ನಾನ ಮಾಡ್ಕೊಳ್ಳಾರ್ದೆ ಬಂದ್ರೆ ನಿನಗೆ ಪಾಪ ಬರುತ್ತೆ, ನೀನು ದೇವರಿಗೆ ವರ್ಷಕ್ಕೊಂದ್ಸಾರಿ ಮನೆ ದೇವ್ರಿಗೆ ಬರದೆ ಹೋದ್ರೆ ನಿನ್ ದೇವ್ರು ಸಿಟ್ಟಾಗ್ತಾನೆ. ಇಲ್ಲ, ಸಿಟ್ಟಾಗೋದು ಇಲ್ಲ. ಹಂಗಂತ ಹೇಳಿ ನೀವು ಎಲ್ಲ ಪೂಜೆ ಮಾಡಿದ್ರಿ ಅಂತ ಹೇಳಿ ದೇವ್ರು ಒಲ್ಮೇನೆ ಒಂದೇ ಸಾರಿಗೆ ಆಗೋದಿಲ್ಲ. ನೆಚ್ಚಿದೆನೆಂದಡೆ, ಮೆಚ್ಚಿದೆನೆಂದಡೆ, ಸಲೆಮಾರು ಹೋದೆನೆಂದಡೆ, ನಂಬಿದೆನೆಂದಡೆ, ನಚ್ಚಿದೆನೆಂದಡೆ, ಸಲೆಮಾರು ಹೋದೆನೆಂದಡೆ, ತನುವನ್ನೆಲ್ಲಾಡಿಸಿ ನೋಡುವೆ ನೀನು, ಮನವನ್ನೆಲ್ಲಾಡಿಸಿ ನೋಡುವೆ ನೀನು, ಧನವನ್ನೆಲ್ಲಾಡಿಸಿ ನೋಡುವೆ ನೀನು, ಇವೆಲ್ಲ ಕಂಜದಿರ್ದಡೆ ಭಕ್ತಿ ಕಂಪಿತ ನಮ್ಮ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಅಂದ್ರೆ ಇಂತಹ ಅದ್ಭುತವಾದಂತಹ ಇಷ್ಟಲಿಂಗ ಪರಿಕಲ್ಪನೆಯನ್ನ ಬಸವಣ್ಣವರು ಸಾಕಾರ ರೂಪದಲ್ಲಿ ನಮಗೆ ಕೊಟ್ಟಿದ್ದಾರೆ. ಅದನ್ನ ವಿಶ್ವ ಇನ್ನೂ ಅರ್ಥ ಮಾಡ್ಕೋಬೇಕಾಗಿದೆ, ಕನ್ನಡಿಗರು ಇನ್ನೂ ಅರ್ಥ ಮಾಡ್ಕೋಬೇಕಾಗಿದೆ. ಪ್ರಾಯಶಃ ಬೇರೆ ಭಾಷಿಕರಿಗೆ ಇದು ಅರ್ಥ ಆಗೋದಿಲ್ಲ, ಭಕ್ತಿನೂ ಬರಲ್ಲ. ಅರ್ಥನೇ ಆಗ್ಲಿಲ್ಲ ಅಂದ್ರೆ ಭಕ್ತಿ ಬರಲ್ಲ. ಸುಮ್ಮನೆ ಯಾರೊಬ್ರು ಭಾವುಕ ಭಕ್ತಿಯಿಂದ ಕಟ್ಕೊಂಡಿರ್ಬೋದು, ಬೇರೆ ಭಾಷೆಯವರು ಕಟ್ಕೊಂಡಿದ್ದಾರೆ, ಇಲ್ಲ ಅಂತಲ್ಲ. ಆದ್ರೆ ಆ ಹೃದಯಪೂರ್ವಕವಾಗಿ ಅದನ್ನ ಪ್ರೀತಿಸಕ್ ಸಾಧ್ಯ ಆಗೋದಿಲ್ಲ. ಯಾಕೆ ಕನ್ನಡಿಗರಿಗೆ ಅರ್ಥ ಆಗಿಲ್ಲ ಅಂದಾಗ ಮೂಲ ಭಾಷೆ ಮಾತೃಭಾಷೆ ಇದು, ಲಿಂಗಾಯತ ಧರ್ಮದ ಭಾಷೆ ಕನ್ನಡ. ಅವರಿಗೆ ಇನ್ನೂ ಸಂಪೂರ್ಣವಾಗಿ ಹೃದಯ ಉಕ್ಕಿ ಈ ಲಿಂಗವನ್ನು ಸಾಕ್ಷಾತ್ಕಾರ ಮಾಡ್ಕೊಳ್ಳೋ ಅಂಥವ್ರು ಇನ್ನು ಎಷ್ಟೋ ಜನರಿಗೆ ಅರ್ಥ ಆಗಿದೆ. ಮಾತಾಜಿಯವರು, ಲಿಂಗಾನಂದಪ್ಪ ಅವರು ತಿಳುವಳಿಕೆ ಕೊಟ್ಟಿದ್ರಿಂದ ಬಹಳ ಜನರಿಗೆ ಅರ್ಥ ಆಗಿದೆ. ಆದ್ರೆ ಆ ಲಿಂಗದಲ್ಲಿಯೇ ಮುಳುಗಿ ಏನು ಅನಿಮೇಷಯ್ಯನವ್ರ ಥರ ಆದ್ರು, ಆಮೇಲಿಂದ ಏನು ಶರಣರು ಸಾಕ್ಷಾತ್ಕಾರ ಮಾಡ್ಕೊಂಡ್ರು, ಆ ಥರ ಮಾಡ್ಕೊಂಡಿರೋ ಸಂಖ್ಯೆ ಈಗ ಸದ್ಯಕ್ಕೆ ಇದೆಯೋ ಇಲ್ವೋ ನನಗೆ ಗೊತ್ತಿಲ್ಲ. ಯಾರಿಗಾದ್ರೂ ತುಂಬಾ ಚೆನ್ನಾಗಿ ತಿಳಿಸಿ ಹೇಳ್ತಾ ಇದ್ದಾರೆ, ತಿಳಿಸಿ ಹೇಳ್ತಿದ್ದಾರೆ, ಪೂಜೆ ತೋರಿಸ್ತಿದ್ದಾರೆ, ನಿಜಾಚರಣೆಗಳನ್ನ ಮಾಡ್ತಿದ್ದಾರೆ, ಎಲ್ಲ ಸರಿ. ಆದ್ರೆ ಲಿಂಗ ಅಂಗ ಸಾಮರಸ್ಯ, ಲಿಂಗಾಂಗ ಸಾಮರಸ್ಯ ಉಂಟಾಗಿದೆಯಾ? ಅದು ನೀವೇ ಹೇಳಬೇಕು, ಅವರೇ ಹೇಳಬೇಕು. ನನಗಂತೂ ಇನ್ನೂ ಲಿಂಗಾಂಗ ಸಾಮರಸ್ಯ ಆದವರು ಒಬ್ರು ಸಿಕ್ಕಿದ್ದಾರೆ ಅಂತ ನನಗನ್ಸಿಲ್ಲ. ನನಗೂ ಆಗಿಲ್ಲ, ಸತ್ಯ ಹೇಳ್ಬೇಕಂದ್ರೆ ನನಗಾಗಿಲ್ಲ. ನಾನು ಇನ್ನೂ ದಾರಿಲಿ ಇದ್ದೀನಿ ಅಷ್ಟೇ, ಸಾಧನೆ ಮಾಡ್ತಾ ಇದ್ದೀನಿ. ಮತ್ತೆ ಕಣ್ಣಿಲ್ದಿದ್ದವ್ರಿಗೆ ಇನ್ನೂ ನಿಧಾನನೂ ಆಗ್ಬಹುದು ಅದು, ಯಾಕಂದ್ರೆ ತ್ರಾಟಕ ಯೋಗ ಮಾಡೋಕ್ಕಾಗಲ್ಲ ನಮಗೆ. ಆದ್ರಿಂದ ಲಿಂಗಾಂಗ ಸಾಮರಸ್ಯವನ್ನ ಪಡೆಯುವ ನಿಟ್ಟಿನಲ್ಲಿ ಪ್ರಯತ್ನ ಮಾಡೋದು, ಇದು ಆರೋಗ್ಯದ ಅಂತಿಮ ಗುರಿ. ಆರೋಗ್ಯ ಮೊದಲು ಶರೀರ ಚೆನ್ನಾಗಿ ಮಾಡ್ಕೊಳ್ಳೋದು, ಮನಸ್ಸು ಚೆನ್ನಾಗಿ ಮಾಡ್ಕೊಳ್ಳೋದು, ಅಷ್ಟಕ್ಕೆ ಬಿಟ್ಬಿಡೋದಲ್ಲ. ಲಿಂಗವಂಗ ಸಾಮರಸ್ಯವನ್ನು ಸಾಧಿಸುವವರೆಗೆ ನಾವು ಆರೋಗ್ಯ ಕ್ಷೇತ್ರದಲ್ಲಿ ಮುನ್ನಡಿಬೇಕು. ಅದು ನನ್ನ ಗುರಿ. ಅದನ್ನ ಎಲ್ಲರೂ ಮಾಡಿ ಅಂತ ತಿಳ್ಕೊಂಡು ಹೇಳ್ತಾ ಇವತ್ತಿನ ಚಿಂತನವನ್ನು ಮುಕ್ತಾಯ ಮಾಡೋಣ. ಸರ್ವರಿಗೂ ಶರಣು ಶರಣಾರ್ಥಿ.